ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ dyavakka creations YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಯಾವ ರೀತಿ ಗುಳ್ಳೋಣ ಆಚರಣೆ ಮಾಡ್ತಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋಸ್ನ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಓಕೆ ಗೈಸ್, ಇವತ್ತು ನಾನು ಗುಳ್ಳೋಣ ಯಾವ ಥರ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಯರಿ ಮಂತ್ರಂಬುವ ಮಣ್ಣವ ತರಸಿ ಶಿವ ಮಂತ್ರಂಬುವ ನೀರವ ನಸಿ. ಹರಿಮಂತ್ರಂಬುವ ಮಣ್ಣವ ತರಸಿ ಶಿವ ಮಂತ್ರಂಬುವ ನೀರವ ನಸಿ. ಹದ ಮಾಡಿನ ಕಲಸಿನ ಕೆಸರ ಕುಂಬಾರಕೆ ನಾನು ಕುಂಬಾರಕೆ. ಕೊಂಬಿನ ಸತಿಯಳ ಸಂಬನ ಗುಡಿನವಾದ ಮಾಡಕ್ಕೆ ನಾನು ಕುಂಬಾರಕೆ. ಗುರುಮಂತ್ರಂಬುವ ಗೂಟವ ನಡೆಸಿ ಶಿವಮಂತ್ರಂಬುವ ಬಡಗಿಯ ಬೀಸಿ. ಗುರುಮಂತ್ರಂಬುವ ಗೂಟವ ನಡೆಸಿ ಶಿವಮಂತ್ರಂಬುವ ಬಡಗಿಯ ಬೀಸಿ. ತಿಗರಿಯ ತಿರುಗುವ ಚಕ್ರವ ನೋಡಿನ ಕುಂಬಾರಕೆ ನಾನು ಕುಂಬಾರಕೆ. ಕೊಂಬಿನ ಸತಿಯಳ ಸಂಬನ ಗುಡನವಾದ ಮಾಡಕ್ಕೆ ನಾನು ಕುಂಬಾರಕೆ. ಆರು ನಿಮಿಷಿಗೊಮ್ಮೆ ಗುಳ್ಳವನ ಮಾಡಿ ಮೂರು ನಿಮಿಷಿಗೊಂದ ಕ್ವಾಣ ಮಾಡಿ. ಆರು ನಿಮಿಷಿಗೊಂದ ಗುಳ್ಳವನ ಮಾಡಿ ಮೂರು ನಿಮಿಷಿಗೊಂದ ಕ್ವಾಣವ ಮಾಡಿ. ಹದ ಮಾಡಿ ನಾ ಕಲಿಸಿನ ಕೆಸರ ಕುಂಬಾರಕೆ ನಾನು ಕುಂಬಾರಕೆ. ಕೊಂಬಿನ ಸತಿಯಳ ಸಂಬನ ಗುಡನವಾದ ಮಾಡಕ್ಕೆ ನಾನು ಕುಂಬಾರಕೆ. ಹಿರವಾಳಿ ದಂಡಿಲಿ ಬಬಲಾದಿ ಊರ ಚಿಕ್ಕ ಸದಾ ಶಿವ ನೆನದನ ಪೋರ. ಹಿರವಾಳಿ ದಂಡಿಲಿ ಬಬಲಾದಿ ಊರ ಚಿಕ್ಕ ಸದಾ ಶಿವ ನೆನದನ ಪೂರ. ಕವಲ ಕಟ್ಟುದ್ರೊಳಗ ಉಳಿಲಿಲ್ಲ ಗಡಿಗೆ ಕುಂಬಾರಕೆ ನಾನು ಕುಂಬಾರಕೆ.